ಇಂದಿನಿಂದ ಪರಿಷ್ಕೃತ ಹೊಸ GST ಜಾರಿಯಾಗಿದೆ. ನಿತ್ಯ ಉಪಯೋಗಿ ವಸ್ತು ಸೇರಿ 375 ವಸ್ತುಗಳು ಅಗ್ಗವಾಗಿದೆ. ಇವತ್ತಿನಿಂದ ಪರಿಷ್ಕೃತ ಹೊಸ GST ದರ ಜಾರಿಯಾಗಿದೆ. ಇನ್ನು ನಿತ್ಯ ಉಪಯೋಗಿ ವಸ್ತು ಸೇರಿ 375 ವಸ್ತುಗಳು ಅಗ್ಗವಾಗಿದೆ. ದೇಶಕ್ಕೆ ಸದ್ಯ ಇದೊಂದು ದೊಡ್ಡ ರಿಲೀಫ್ ಅಂತ ಹೇಳ್ಬೋದು. ಬಡವರು ಹಾಗೂ ಮಧ್ಯಮ ವರ್ಗದವರ ತಲೆಯ ಮೇಲಿದ್ದ GST ಹೊರೆಯನ್ನ ಕೇಂದ್ರ ಸರ್ಕಾರ ಇಳಿಸಿದೆ. ಇಂದಿನಿಂದಲೇ GST ಹೊಸ ದರಗಳು ಜಾರಿಗೆ ಬಂದಿವೆ. ಇನ್ನು ದಸರಾ ಸಂಭ್ರಮದಲ್ಲಿರುವ ಜನತೆಗೆ ಉಳಿತಾಯದ ಉತ್ಸವ ಇದು. ಬ್ರಷ್ ಪೇಸ್ಟ್ನಿಂದ ಹಿಡಿದು ಟಿವಿ, ಬೈಕ್, ಕಾರ್ಗಳ ಬೆಲೆಯೂ ಕೂಡ ಇಳಿಕೆಯಾಗಿದೆ. ಕಳೆದ 8 ವರ್ಷಗಳಿಂದ ಯಾವುದೇ ವಸ್ತು ಖರೀದಿಸಿದ್ರೂ ತೆರಿಗೆಯ ಬರೆ ಬೀಳ್ತಾ ಇತ್ತು. ಯಾವುದೇ ವಸ್ತು ಖರೀದಿಸಿದ್ರೂ ಕೂಡ GST ಕಟ್ಟಬೇಕಿತ್ತು. ಪರಿಣಾಮ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿತ್ತು. ಈಗ ಕೇಂದ್ರ ಸರ್ಕಾರ GST ವ್ಯವಸ್ಥೆಯಲ್ಲಿ ಭಾರಿ ಬದಲಾವಣೆ ತಂದಿದೆ. ಇದರಿಂದ ಹೊಸ GST ದರ ಜಾರಿಗೆ ಬಂದಿರುವಂಥದ್ದು. ಸಾಕಷ್ಟು ಅಗತ್ಯ ವಸ್ತುಗಳ ಮೇಲೆ, ಅದರಲ್ಲೂ 375 ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಆಗಿದೆ. ಇಂದಿನಿಂದ ಈ ಒಂದು ಹೊಸ ದರ ಜಾರಿಗೆ ಬರ್ತಾ ಇದೆ. ನಿತ್ಯ ಉಪಯೋಗಿ ವಸ್ತು ಸೇರಿ 375 ವಸ್ತುಗಳು ಅಗ್ಗವಾಗಿದೆ. ಇದರಿಂದ ಸಾಕಷ್ಟು ಜನರಿಗೆ ಅನುಕೂಲವಾಗ್ತಾ ಇದೆ. ಬಡವರು ಹಾಗೂ ಮಧ್ಯಮ ವರ್ಗದವರ ತಲೆಯ ಮೇಲಿದೆ ಈ ಒಂದು GST ಹೊರೆ ಏನಿತ್ತು ಅದನ್ನ ಕೇಂದ್ರ ಸರ್ಕಾರ ಇಳಿಸಿದೆ. ದಸರಾ ಹಾಗೂ ದೀಪಾವಳಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಇದೊಂದು ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬ್ರಷ್ ಪೇಸ್ಟ್ನಿಂದ ಹಿಡಿದು ಟಿವಿ, ಬೈಕ್, ಕಾರ್ಗಳ ಬೆಲೆಯೂ ಕೂಡ ಇಳಿಕೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಇಂದಿನಿಂದ ಪರಿಷ್ಕೃತ ಹೊಸ GST ಜಾರಿಗೆ ಬಂದಿದೆ. ಇನ್ನು ಪ್ರಮುಖವಾಗಿ ಯಾವೆಲ್ಲ ವಸ್ತುಗಳ ಬೆಲೆಯಲ್ಲಿ ಇಳಿಕೆಯಾಗಿದೆ ಅಂತ?
ಸಿಂಚನ, ಹಾಲಿನ ಉತ್ಪನ್ನಗಳ ಮೇಲೆ GST ಇಳಿಕೆ ಆದ ಕಾರಣ ಕೇಂದ್ರ ಸರ್ಕಾರ ಸಾರ್ವಜನಿಕರ ದೈನಂದಿನ ಬಳಕೆ ಆಹಾರ GST ಕಡಿಮೆ ಮಾಡಿತ್ತು. ಸೊ ಇದೊಂದು ಅಂದ್ರೆ ಹಾಲು ಏನು ಯೂಸ್ ಮಾಡ್ತಾರೆ, ಹಾಗೇನೆ ಹಾಲಿನ ಉತ್ಪನ್ನ ಪ್ರಮುಖವಾಗಿ ನಂದಿನ ಹಾಲಿನ ಉತ್ಪನ್ನಗಳನ್ನ ಯಾರೆಲ್ಲ ಬಳಕೆ ಮಾಡ್ತಾರೆ ಅವ್ರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಅಂದ್ರೆ ಪ್ರಮುಖವಾಗಿ ಹಾಲಿನ ದರ ಪ್ಯಾಕೆಟ್ ಇದ್ದು ಕೆಲವೊಂದು ಕಡಿಮೆ ಆಗಿಲ್ಲ. ತುಪ್ಪ ಆಗಿರ್ಬೋದು, ಅಂದ್ರೆ ಹಳೆ ದರ 650 ರೂಪಾಯಿ ಇರೋದು 610 ರೂಪಾಯಿ ಆಗಿದೆ. ಬೆಣ್ಣೆ ಅಂದ್ರೆ ಉಪ್ಪು ರಹಿತ ಬೆಣ್ಣೆ ಏನಿದೆ ಅದು 500 ಮಿಲಿ ಲೀಟರ್ಗೆ 305 ಇತ್ತು, ಈಗ 286. ಹಾಗೇನೆ ಪನ್ನೀರು 425 ಇದ್ದು 408 ಆಗಿದೆ. ಗುಡ್ ಲೈಫ್ ಹಾಲ್ ಪ್ಯಾಕೆಟ್ ಏನಿದೆ ಅಂದ್ರೆ ಸ್ಟೋರ್ ಮಾಡಿರ್ತೀವಲ್ಲ ಅದಕ್ಕೆ 1 ಲೀಟರ್ಗೆ 70 ಇರೋದು 68 ರೂಪಾಯಿ ಆಗಿರುವಂತದ್ದು. ಚೀಸ್ ಆಗಿರ್ಬೋದು, ಐಸ್ ಕ್ರೀಮ್, ಈ ರೀತಿ ice cream chocolate, ice cream mango naturals ಬಿಟ್ಟು ಹಾಲು ಏನು ನಾವು ಡೈಲಿ ಟೀ ಕಾಫಿಗೆ ಯೂಸ್ ಮಾಡ್ತೀವಿ ಅಂದ್ರೆ ಅರ್ಧ ಅರ್ಧ ಪ್ಯಾಕೆಟ್ 1 ಲೀಟರ್ ತಗೊಂಡ್ರೆ 50 ರೂಪಾಯಿ ಆಗುತ್ತೆ. ಸೊ ಇದರ ದರ ಕಡಿಮೆ ಆಗಿಲ್ಲ. ಸೊ ಐಸ್ ಕ್ರೀಮು, ಪನ್ನೀರು, ಚೀಸ್ ಈ ತರ ದರ ಮಾತ್ರ ಕಡಿಮೆ ಆಗಿರುವಂತದ್ದು. ಆದ್ರೆ ಇದು ಎಲ್ಲೋ ಒಂದ್ ಕಡೆ ಹೋಟೆಲ್ ನಲ್ಲಿ ಬಹಳಷ್ಟು ಪನ್ನೀರ್ಗಳ ಬಳಕೆ ಮಾಡ್ತಾರೆ, ಹಾಗೆಯೇ ನಾವು ಮನೆಯಲ್ಲಿ ಕೂಡ ಬಳಕೆ ಮಾಡೋರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಹಾಲಿನ ದರನು, ಯಾಕಂದ್ರೆ 4 ರೂಪಾಯಿ ಏರಿಕೆ ಆಗಿದೆ ಮೊಸರು, ಹಾಲು, ಸೊ ಹೀಗಾಗಿ ಅದರ ದರ ಕೂಡ ಕಡಿಮೆ ಆಗುವ ಸಾಧ್ಯತೆ ಇರುವಂತದ್ದು. ಅಂದ್ರೆ ಈಗ ಅವರ ವಹಿವಾಟು ಕೂಡ ನೋಡ್ಬೇಕಾಗುತ್ತೆ ಅನ್ನೋದು KMF ನಿರ್ದೇಶಕರ ಒಂದು ಮಾತಾಗಿರುವಂತದ್ದು. ಯಾಕಂದ್ರೆ ಆ ನಂದಿನಿಯಲ್ಲಿ ಲಾಸ್ ಅಲ್ಲಿ ತೆಗೆದುಕೊಂಡು ಹೋದ್ರೆ ಬಂಡವಾಳ ಹಾಕಿರೋರು ಹಾಗೇನೆ ರೈತರಿಗೆ ಇದು ನಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ಲೋ ಆಗಿ ಯಾವೆಲ್ಲ ಐಟಮ್ಸ್ ಗಳದ್ದು ಕಡಿಮೆ ಮಾಡ್ಬೋದು ಅನ್ನೋದನ್ನ ನೋಡ್ಕೊಂಡು ಕಡಿಮೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸಿಂಚನ.
Okay, thank you Bhavya, Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.